ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani Radio 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಕೇಳುಗರೆ, ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ ನಮ್ಮ ಕನ್ನಡ ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರತಿ ವರ್ಷದಂತೆ ನವೆಂಬರ್ 1ರಂದು ಸಡಗರ ಸಂಭ್ರಮದಿಂದ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಮೈಸೂರು ರಾಜ್ಯವು 1956 ನವೆಂಬರ್ 1ರಂದು ನಿರ್ಮಾಣವಾದುದರ ಸಂಕೇತವಾಗಿ ಈ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರಲಾಗ್ತಾ ಇದೆ. ಹೌದು ಕೇಳಿದರೆ, ಇಂದಿನ ಕನ್ನಡ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಈ ಕನ್ನಡ ರಾಜ್ಯೋತ್ಸವದ ಇನ್ನಷ್ಟು ವಿಚಾರಗಳನ್ನು ತಿಳಿಸಿಕೊಡಲು ಹಾಗೆಯೇ ಈ ಕನ್ನಡ ಭಾಷೆಯ ಒಂದು ಶ್ರೀಮಂತಿಕೆಯ ಕುರಿತು ಮತ್ತಷ್ಟು ಮಾಹಿತಿಯನ್ನು ನೀಡಲು ಈ ದಿನದ ಕನ್ನಡ ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪಿರಿಯಾಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ಉಪನ್ಯಾಸಕರಾದಂಥ ಶ್ರೀಯುತ ನಂಜುಂಡಸ್ವಾಮಿ ಎನ್ ರವರು. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಕನ್ನಡ ರಾಜ್ಯೋತ್ಸವದ ಕುರಿತು ಮತ್ತಷ್ಟು ವಿಶೇಷ ಮಾಹಿತಿಗಳನ್ನು ತಿಳಿದು ಬರೋಣ. ನಂಜುಂಡಸ್ವಾಮಿ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ತುಂಬ ಧನ್ಯವಾದಗಳು ಸರ್.
ಸರ್, ಮೊದಲಿಗೆ ತಮಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಕಾರ್ಯಕ್ರಮದ ಕೇಳುಗರಿಗೆ 69ನೇ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಕೋರ್ತಾ, ರಾಜ್ಯದಲ್ಲಿರುವ ಕನ್ನಡದ ಮನಸ್ಸುಗಳಿಗೆ ಹಾಗೂ ಹೊರ ರಾಜ್ಯದಲ್ಲಿರುವ ಹೊರ ರಾಷ್ಟ್ರಗಳಲ್ಲಿರುವಂತಹ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಕೋರ್ತೇನೆ.
ಸರ್, ನಾವು ಪ್ರತಿ ವರ್ಷ ನವೆಂಬರ್ 1ರಂದು ಬಹಳ ಅದ್ಧೂರಿಯಾಗಿ ಈ ಕನ್ನಡ ರಾಜ್ಯೋತ್ಸವವನ್ನು ಕಳೆದ 69 ವರ್ಷಗಳಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್. ಕನ್ನಡ ಭಾಷೆ ಅನ್ನುವಂಥದ್ದು ನಮಗೆ ಅದೊಂದು ಹೆಮ್ಮೆಯ ವಿಚಾರ ಅನ್ನೋದನ್ನು ನಾವು ಕನ್ನಡಿಗರಾಗಿ ಎದೆ ತಟ್ಟಿ ಹೇಳ್ಬೇಕಾಗುತ್ತೆ ಸರ್. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ಸರ್, ಮೊದಲನೇದಾಗಿ ನಮ್ಮ ಈ ಕನ್ನಡ ರಾಜ್ಯೋತ್ಸವ ಆಚರಣೆ ಕುರಿತು ಅದರ ಹಿನ್ನೆಲೆ ಕುರಿತು ಕೇಳುಗರಿಗೆ ಮಾಹಿತಿಯನ್ನು ತಿಳಿಸೋದಾದ್ರೆ ಸರ್.
ಕನ್ನಡ ರಾಜ್ಯೋತ್ಸವ ಎಂಬ ಮಾತಿನಲ್ಲಿ karanataka ekikarana ಎಂಬ ವಿಚಾರದ ಅರಿವು ಸಹ ಅಲ್ಲಿ ಸಮ್ಮಿಳಿತ ಆಗುವ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. karanataka ekikarana ಎಂಬ ಮಾತಿನಲ್ಲೇ ಕರ್ನಾಟಕ ಒಂದಾದುದು ಎಂಬ ಅರ್ಥವನ್ನು ನಾವು ನೋಡ್ತಾ ಹೋಗಬಹುದು. ಒಂದಾದುದು ಅಂದಾಗ ಎಲ್ಲ ಒಂದು ಕಡೆ ಅದು ಹೊಡೆದು ಹೋಗಿತ್ತು ಅನ್ನೋದು ಸಹ ಸ್ಪಷ್ಟವಾಗುವ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಅಂದರೆ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಸುಮಾರು 20 ವಿಭಾಗದ ಪ್ರಾಂತ್ಯಗಳಲ್ಲಿ ಹರಿದು ಹಂಚಿ ಹೋಗಿದ್ದಂತಹ ಕರ್ನಾಟಕವನ್ನು ಭೌಗೋಳಿಕವಾಗಿ ಒಂದು ಕಡೆ ಅಂದರೆ ಒಂದು ಭಾಷೆಯನ್ನಾಡುವ ಜನರನ್ನು ಒಟ್ಟಿಗೆ ಸೇರಿಸಿ ಒಂದು ರೀತಿ ರಾಜ್ಯವನ್ನು ನಿರ್ಮಾಣ ಮಾಡಿದಂಥ ಹಿನ್ನೆಲೆಯಲ್ಲಿ ನಾವು ಇವತ್ತು ನವೆಂಬರ್ 1ರಂದು Kannada rajyothsava ಎಂಬ ವಿಶಿಷ್ಟವಾದ ಹಬ್ಬವನ್ನು ನಾವು ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಯಾಕೆ ಈ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಎಂಬ ಸಂದರ್ಭವನ್ನು ನಾವು ನೋಡಿಕೊಂಡಾಗ, ಕರ್ನಾಟಕದಲ್ಲಿ Kannada ಭಾಷೆ ಸಾರ್ವಭೌಮ ಭಾಷೆ. ಯಾಕೆಂದರೆ Kannada ಭಾಷೆ ಬಹಳ ವಿಶಿಷ್ಟವಾದದ್ದು. ಮಹಾಲಿಂಗರಂಗ ಎಂಬ ಕವಿ Kannada ಭಾಷೆಯ ವಿಶಿಷ್ಟತೆಯನ್ನು ಒಂದು ಕಡೆ ಅವ್ರು ಮಾತಾಡ್ತಾ ಹೋಗ್ತಾರೆ. ಸುಲಿದ ಬಾಳೆ ಹಣ್ಣಿನಂದದಿ, ಸಿಗುರು ತೆಗೆದ ಕಬ್ಬಿನಂದದಿ, ಉಷ್ಣ ಹಳಿದ ಹಾಲಿನಂದದಿ ಎಂಬ ಈ ವಿಚಾರಧಾರೆಯಲ್ಲಿ ಆ ಭಾಷೆಯ ಶ್ರೇಷ್ಠತೆಯನ್ನು, ಸರಳತೆಯನ್ನು ನಾವು ಗುರುತಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮಗೆಲ್ರಿಗೂ ಗೊತ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ನಾವು Kannada ರಾಜ್ಯೋತ್ಸವವನ್ನು ಪ್ರತಿ ವರ್ಷ ನವೆಂಬರ್ 1ರಂದು ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದೀವಿ.
ಸರ್, ಹಾಗಿದ್ರೆ ಈ karanataka ekikarana ಪ್ರಕ್ರಿಯೆ ಅನ್ನೋದು ಬಹಳಷ್ಟು ವರ್ಷಗಳ ಒಂದು ಪ್ರಯತ್ನ ಆಗಿತ್ತು. ಈ ಪ್ರಯತ್ನದ ಹಿಂದೆ ಬಹಳಷ್ಟು ಮಹಾನ್ ವ್ಯಕ್ತಿಗಳ ಒಂದು ತ್ಯಾಗ ಇತ್ತು ಸರ್. ಈ ನಿಟ್ಟಿನಲ್ಲಿ ಇದನ್ನೆಲ್ಲ ನಾವು ನೆನಪಿಸ್ಕೊಳ್ಳೋದಾದ್ರೆ,
karanataka ekikarana ಅಂತ ಅಂದಾಗ ಬಹಳ ಸ್ಪಷ್ಟವಾಗಿ ನಾನು ಮೊದಲೇ ಹೇಳಿದಾಗೆ ವಿವಿಧ ಪ್ರಾಂತ್ಯಗಳಲ್ಲಿ ಹರಿದು ಹಂಚು ಹೋಗಿದ್ದಂಥ, ಸುಮಾರು 20ಕ್ಕೂ ವಿವಿಧ ಪ್ರಾಂತ್ಯಗಳಲ್ಲಿ ಹರಿದು ಹಂಚು ಹೋಗಿದ್ದಂತಹ ಕರ್ನಾಟಕವನ್ನು ಏಕೀಕರಣ ಮಾಡಿ ಒಂದುಗೂಡಿಸಿ ಒಂದು ಕಡೆ ಒಂದು ಭಾಷೆಯನ್ನಾಡುವ ಜನರನ್ನ ಮಾತನಾಡುವ ಅಥವಾ ಕೇಂದ್ರೀಕರಿಸುವಂಥ ಒಂದು ಕೆಲಸವನ್ನು ಮಾಡುವಂತಹ ಏಕೀಕರಣ ಪ್ರಕ್ರಿಯೆಗೆ ಇತಿಹಾಸ ಇದೆ. ಯಾವ ಇತಿಹಾಸ ಅಂತಂದರೆ ಭಾರತದ ಸ್ವಾತಂತ್ರ್ಯ ಚಳುವಳಿಯ ಜೊತೆ ಜೊತೆಗೆ ಇದು ಬಂದಂತಹ ಕಾರ್ಯಕ್ರಮ ಇದು. ಹೇಗೆ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಹಳ ಮುಖ್ಯವಾಗಿತ್ತೋ ಆ ಸ್ವಾತಂತ್ರ್ಯದ ಜೊತೆ ಜೊತೆಗೇನೆ ನಮಗೆ ಕರ್ನಾಟಕ ಏಕೀಕರಣವೂ ಸಹ ಅನಿವಾರ್ಯ ಅಗತ್ಯವಾಗಿತ್ತು ಎಂಬ ವಿಚಾರವನ್ನು ಮನಗಂಡ ಅನೇಕ ಹೋರಾಟಗಾರರು, ಪ್ರಾಯಶಃ ಇದನ್ನು ನಾನು ಮೂರು ವಿಭಾಗದಲ್ಲಿ ಕರ್ನಾಟಕ ಏಕೀಕರಣವನ್ನು ವಿಭಾಗಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಮೊದಲಿಗೆ ಕರ್ನಾಟಕ ಏಕೀಕರಣಕ್ಕೆ ದುಡಿದಂತಹ ಮಹನೀಯರನ್ನ ನಾವು ಇಲ್ಲಿ ನೆನಪಿಸ್ಕೊಳ್ಳುವಂತಹ ಒಂದು ಸಂದರ್ಭ, ಜೊತೆಗೆ ಕರ್ನಾಟಕ ಏಕೀಕರಣದ ವಿಚಾರಧಾರೆಗಳನ್ನ ಸಾಮಾನ್ಯ ಜನರಲ್ಲಿ ಅರಿವು ಮೂಡಿಸುವಂತಹ ದಿನಪತ್ರಿಕೆಗಳ ಮುಖೇನ ಆ ಒಂದು ವಿಚಾರಧಾರೆಯನ್ನು ತಲುಪಿಸುವಂತಹ ದಿನಪತ್ರಿಕೆಗಳ ಮಹತ್ವ, ಜೊತೆಗೆ ಕೆಲವೊಂದಷ್ಟು ಸಂಘ ಸಂಸ್ಥೆಗಳು, ಬಹಳ ಮುಖ್ಯವಾಗಿ ಸಂಘ ಸಂಸ್ಥೆಗಳು ಏಕೀಕರಣದ ಮಟ್ಟದಲ್ಲಿ ಏಕೀಕರಣಕ್ಕೆ ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಆಗುತ್ತೋ ಅಂತ ಎಲ್ಲ ಕೆಲಸಗಳನ್ನು ಮಾಡಿದಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗಾಗಿ ಮೊದಲಿಗೆ ನಾವು ಕರ್ನಾಟಕ ಏಕೀಕರಣ ಅಂತ ನಮ್ಮ ನೆನಪಿನಲ್ಲಿ ಬಂದ ತಕ್ಷಣ ಬರುವ ಮೊಟ್ಟ ಮೊದಲ ಹೆಸರು ಮಹನೀಯರು ಅಂತ ಅಂದರೆ aluru venkata rao ಅವರು ಅನ್ನೋದು ಬಹಳ ವಿಶೇಷವಾದದ್ದು ಅನ್ನೋ ಸಂದರ್ಭವನ್ನು ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಏಕೀಕರಣ ಅಂತ ಅಂದಾಗ aluru venkata rao ಅವರು ಬಹಳ ಪ್ರಮುಖ ಮಹನೀಯರು ಹೋರಾಟದ ಹಿನ್ನೆಲೆಯಲ್ಲಿ. ಜೊತೆಗೆ ಡೆಪ್ಯೂಟಿ ಚನ್ನಬಸಪ್ಪ ಅವರ ಹೆಸರು, ಡೆಪ್ಯೂಟಿ ಚನ್ನಬಸಪ್ಪ ಅವರ ಹೆಸರನ್ನ ನಾವು ಇಲ್ಲಿ ನಮ್ಮ ಪ್ರತಿಯೊಬ್ಬ ಕನ್ನಡಿಗರು ಅವ್ರನ್ನ ಸ್ಮರಣೆ ಮಾಡಲೇಬೇಕು. ಇವತ್ತು ಉದಯವಾಗಲಿ ಚೆಲುವ Kannada ನಾಡು ಎಂಬ ಒಂದು ಗೀತೆ ಮುಖೇನ Kannada ಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಹೋಗ್ತಾರೆ. ಜೊತೆಗೆ ಅವರಿಂದ ರಚನೆಯಾದಂತಹ ಕರ್ನಾಟಕದ ಗತವೈಭವ, ಯಾಕೆಂದ್ರೆ ಏಕೀಕರಣ ಆಗಬೇಕು ಅಂತ ಅಂದಾಗ ಒಂದಷ್ಟು ವಿಚಾರಧಾರೆಗಳು ನಮ್ಗೆ ಅನಿವಾರ್ಯ ಆಗಿದೆ. ಅಂತಹ ವಿಚಾರಧಾರೆಗಳಿಗೆ ಪೂರಕ ದಾಖಲೆಗಳನ್ನು ಒದಗಿಸಿಕೊಟ್ಟಂತಹದ್ದು ಅಂತಂದ್ರೆ ಆಲೂರು ವೆಂಕಟರಾಯರ ಕರ್ನಾಟಕ ಗತವೈಭವ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತಹ ಒಂದು ಕೃತಿಯನ್ನು ರಚನೆ ಮಾಡಿದಂಥ ಆಲೂರು ವೆಂಕಟರಾಯರು ನಮಗೆ ಬಹಳ ಪ್ರಮುಖರಾಗ್ತಾರೆ. ಜೊತೆಗೆ ಡೆಪ್ಯೂಟಿ ಚನ್ನಬಸಪ್ಪ ಅವರೊಬ್ಬರು ಶಿಕ್ಷಣಾಧಿಕಾರಿ ಆಗಿದ್ಕೊಂಡು Kannada ಶಾಲೆಗಳ ಮಹತ್ವವನ್ನು ಅರಿತು ಅವರು ಆರಂಭದಲ್ಲಿ 32 Kannada ಶಾಲೆಗಳನ್ನು ಪ್ರಾರಂಭ ಮಾಡಿ, ತದನಂತರ ಅವರು ನಿವೃತ್ತಿ ಆದ ನಂತರ ಸುಮಾರು 632ಕ್ಕೂ ಹೆಚ್ಚು Kannada ಶಾಲೆಗಳನ್ನು ತೆರೆಯುವುದರ ಮೂಲಕ Kannada ಭಾಷೆಯ ಮಹತ್ವವನ್ನು ತಿಳಿಸಿಕೊಡುವಂತಹ ಕೆಲಸವನ್ನು ಮಾಡಿದಂಥವ್ರು ಅಂದರೆ ಬಹಳ ವಿಶಿಷ್ಟವಾದ. ಇವರ ಜೊತೆಗೆ ಅಂದಾನಪ್ಪ ದೊಡ್ಡಮೇಟಿ ಅಂತೇಳಿ ಬಹಳ ವಿಶಿಷ್ಟವಾದದ್ದು, ಕರ್ನಾಟಕದ ಏಕೀಕರಣದ ಕಲ್ಪನೆಯನ್ನ ಕೊಟ್ಟಂಥವ್ರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಜೊತೆಗೆ ಇವರೊಬ್ಬರು ಬಾಂಬೆ ಶಾಸನಸಭೆಯ ಸದಸ್ಯರಾಗಿದ್ದಂಥವರು, ಜೊತೆಗೆ ಬಾಂಬೆ ಸದನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಮಾತಾಡಿದವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಂತಹ ಒಬ್ಬ ಮಹನೀಯರು ಕರ್ನಾಟಕದ ಏಕೀಕರಣಕ್ಕೋಸ್ಕರ ತಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆಯನ್ನು ನೀಡುವುದರ ಮೂಲಕ ಸುಮಾರು ದಿನಗಳ ಕಾಲ ಅವರು ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಪ್ರಮುಖವಾಗಿ ಈ ವ್ಯಕ್ತಿಗಳನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಜೊತೆಗೆ ಅರ್ಡೇಕರ್ ಮಂಜಪ್ಪ ಅವರಾಗಿರ್ಬೋದು, ಜೊತೆಗೆ ಹೀಗೆ ಅನೇಕ ಮಹನೀಯರನ್ನ ಈ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಳುವಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಇದರ ಜೊತೆ ಜೊತೆಗೆ Kannada ಭಾಷೆಯ ಮಹತ್ವವನ್ನು ಸಾರುವಂತಹ ದಿನಪತ್ರಿಕೆಗಳು ಬಹಳ ಪ್ರಮುಖವಾಗಿ ಮಂಗಳೂರು ಸಮಾಚಾರ ಅಂತೇಳಿ 1843ರಲ್ಲಿ ಡಾಕ್ಟರ್ ಅರ್ಮನ್ ಮೋಗ್ಲಿಂಗ್ ಅವರಿಂದ ಅವರ ಸಂಪಾದಕತ್ವದಲ್ಲಿ ಬಂದಂತಹ ಮೊಟ್ಟ ಮೊದಲ ಕನ್ನಡದ ದಿನಪತ್ರಿಕೆ ಅದು. ಆ ಮುಖೇನ ಕನ್ನಡದ ಭಾಷೆಯ ಮಹತ್ವವನ್ನು ಜನರಿಗೆ ತಿಳಿಸುವಂತಹ ಕೆಲಸವನ್ನು, ಜೊತೆಗೆ ಅವರು ಅರ್ಮನ್ ಮೋಗ್ಲಿಂಗ್ ಅವರು ಪಾಶ್ಚಾತ್ಯರವರು, ಧರ್ಮ ಪ್ರಸಾರದ ಉದ್ದೇಶದಿಂದ ಬಂದಂಥವರು ಈ ಭಾಷೆಯ ಸೊಗಡು, ಈ ಭಾಷೆಯ ವೈವಿಧ್ಯತೆಯನ್ನು ತಿಳ್ಕೊಂಡು Kannada ಭಾಷೆಯಲ್ಲಿ ಒಂದು ದಿನಪತ್ರಿಕೆಯನ್ನು ಹೊರಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅಂತಂದ್ರೆ ಹೊರರಾಷ್ಟ್ರಿಗರಿಗೂ ಈ ಭಾಷೆಯ ಮೇಲೆ ಅಭಿಮಾನ ಇತ್ತು. ಇಂತಹ ಸಾವಿರಾರು ಅಥವಾ ನೂರಾರು ವಿದ್ವಾಂಸರನ್ನು ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಅಲ್ಲದೆ ವಾಗ್ಭೂಷಣ ಎಂಬ ಒಂದು ಮಾಸಪತ್ರಿಕೆ, ಆಗಿರ್ಬೋದು, ಜೊತೆಗೆ ಹೀಗೆ ಹಲವು ದಿನಪತ್ರಿಕೆಗಳು ಕನ್ನಡ ರಾಜ್ಯೋತ್ಸವವನ್ನು, Kannada ಭಾಷೆಯನ್ನು ಪ್ರಸಾರ ಮಾಡುವಂಥ ಹಿನ್ನೆಲೆಯಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುವ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಅಲ್ಲದೆ ಕರ್ನಾಟಕ ಏಕೀಕರಣದ ಹಿನ್ನೆಲೆಯಲ್ಲಿ ಬಹಳ ಪ್ರಮುಖವಾಗಿ ಕೆಲವು ಸಂಘ ಸಂಸ್ಥೆಗಳು ತಮ್ಮದೇ ಆದಂತಹ ಕೆಲಸವನ್ನು ನಿರ್ವಹಣೆ ಮಾಡಿರುವಂಥ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಅದರಲ್ಲಿ ಬಾಸಲ್ ಮಿಷನ್ ಅವರು, ಮಿಷನ್ ಅಂತೇಳಿ ಒಂದು ಸಂಸ್ಥೆ, ಅಂದರೆ ಧರ್ಮ ಪ್ರಸಾರದ ಹಿನ್ನೆಲೆಯಲ್ಲಿ ಬಂದಂತಹ ಈ ಸಂಸ್ಥೆ Kannada ಶಾಲೆಗಳನ್ನು ತೆರೆಯುವಂಥ ಕೆಲಸವನ್ನು ಮಾಡಿದಂತಹದ್ದು ಬೆಳಗಾವಿಯಲ್ಲಿ. ಜೊತೆಗೆ ವೆಸ್ಲಿಯನ್ ಮಿಷನ್ ಅಂತೇಳಿ ಮೈಸೂರಿನಲ್ಲಿ ಇವತ್ತಿಗೂ ಸಹ ಆ Kannada ಶಾಲೆಗಳ ಕುರುಹುಗಳನ್ನು ನೋಡೋದಕ್ಕೆ ಅವಕಾಶ ಇರೋ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಇದರ ಜೊತೆಗೆ ಕರ್ನಾಟಕ ಏಕೀಕರಣ ಅಂತ ಅಂದಾಗ ಕರ್ನಾಟಕ ವಿದ್ಯಾವರ್ಧಕ ಸಂಘ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುವಂತಹ ಒಂದು ಸಂಘ ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. 819ರಲ್ಲಿ ರಾಹ ದೇಶಪಾಂಡೆ ಅಂತೇಳಿ, ರಾಮಚಂದ್ರ ಹನುಮಂತರಾವ್ ಅಂತೇಳಿ ಅವರ ಪೂರ್ಣ ಹೆಸರು, ಅವರ ನೇತೃತ್ವದಲ್ಲಿ ಸ್ಥಾಪನೆಯಾದಂತಹ ಈ ಸಂಸ್ಥೆಯ ಮುಖೇನ ಕನ್ನಡದಲ್ಲಿ ಅಪ್ರಕಟಿತ ಅಂದರೆ ಪ್ರಕಟವಾಗದೇ ಇರುವಂಥ ಎಷ್ಟೋ ಸಾಹಿತ್ಯದ ಭಂಡಾರವನ್ನು ಪ್ರಕಟಣೆ ಮಾಡುವಂಥ ಕೆಲಸವನ್ನು ಈ ಒಂದು ಸಂಸ್ಥೆ ಮಾಡಿರುವಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಜೊತೆಗೆ ಈ ಸಂಸ್ಥೆಯ ಮುಖೇನ ಸುವಾಸಿನಿ ಮತ್ತು ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಪ್ರಕಟಣೆಗೆ ತಂದಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಇದರ ಜೊತೆಗೆ ಇನ್ನೊಂದು ಬಹಳ ಪ್ರಮುಖವಾದ ಸಂಸ್ಥೆ ಇತಿಹಾಸ ಸಂಶೋಧನಾ ಮಂಡಳ ಅಂತೇಳಿ, ಇದು ಸಹ 1914ರಲ್ಲಿ ಧಾರವಾಡದಲ್ಲಿ ಸ್ಥಾಪನೆ ಆಗ್ತದೆ. ಇದರಲ್ಲಿ aluru venkata rao ಅವರು ಪ್ರಮುಖರಾಗಿದ್ದುಕೊಂಡು ಪ್ರಾಚೀನ ಕರ್ನಾಟಕ ಎಂಬ ಪತ್ರಿಕೆಯನ್ನು ಅವರು ಪ್ರಕಟಣೆ ಮಾಡುವ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಯಾಕೆಂದ್ರೆ ಯಾವುದೇ ಒಂದು ಹೋರಾಟ ಆಗಬೇಕು, ಏಕೀಕರಣ ಆಗಬೇಕು ಅಂದರೆ ಒಂದಷ್ಟು ಪೂರಕವಾದ ದಾಖಲೆಗಳು ಬೇಕಾಗ್ತದೆ.
ಹೌದು.
ಆ ದಾಖಲೆಗಳ ಹಿನ್ನೆಲೆಯಲ್ಲಿ ಈ ಸಂಸ್ಥೆ ಬಹಳ ಪ್ರಮುಖವಾಗಿ ಕೆಲಸವನ್ನು ನಿರ್ವಹಿಸಿರುವ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು.
ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಇದರ ಜೊತೆಗೆ ಇನ್ನೂ ಬಹಳ ಮುಖ್ಯವಾದಂಥ ಒಂದು ಸಂಸ್ಥೆ ಅಂದರೆ Kannada ಸಾಹಿತ್ಯ ಪರಿಷತ್ತು. ಇವತ್ತು ನಾವು ಪ್ರತಿ ವರ್ಷ Kannada ಸಾಹಿತ್ಯ ಸಮ್ಮೇಳನದ ಮೂಲಕ, ಅಖಿಲ ಭಾರತ Kannada ಸಾಹಿತ್ಯ ಸಮ್ಮೇಳನದ ಮೂಲಕ ಈ ನೆಲದ ಭಾಷೆ ಅಥವಾ ಈ ನೆಲದ ಸಮಸ್ಯೆಗಳನ್ನು ಬಹಳ ಗಂಭೀರವಾಗಿ ಪರಿಗಣಿಸಿ ಜನಸಾಮಾನ್ಯರಿಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನವನ್ನು ಕರ್ನಾಟಕ ಸಾಹಿತ್ಯ ಪರಿಷತ್ತು ಅದು ಮುಂದುವರೆದು ಬದಲಾವಣೆಯಾದ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಇದರ ಸಂಸ್ಥಾಪಕರು ಬಂದು ನಮ್ಮ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರು, ಸರ್ ಎಂ ವಿಶ್ವೇಶ್ವರಯ್ಯ ಅವರು, ಜೊತೆ ಹೀಗೆ ಅನೇಕ ಮಹನೀಯರು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಈ Kannada ಸಾಹಿತ್ಯ ಪರಿಷತ್ತಿನ ಧ್ಯೇಯವಾಕ್ಯ ಅಂತಂದ್ರೆ ಮನುಜ ಜಾತಿ ತಾನೊಂದೇ ಒಲಂ ಅನ್ನೋ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಈ ಸಂಸ್ಥೆ ಮುಂದುವರುವ ಸಂದರ್ಭವನ್ನು ನಾವು ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ಇನ್ನೊಂದು ಬಹಳ ಪ್ರಮುಖವಾದ ಸಂಸ್ಥೆ ಅಂತಂದ್ರೆ ಕರ್ನಾಟಕ ಸಭಾ ಅಥವಾ karanataka ekikarana ಸಭಾ ಅಂತೇಳಿ ನಾವು 1916ರಲ್ಲಿ ಧಾರವಾಡದಲ್ಲಿ ಪ್ರಾರಂಭ ಆಗುವ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಇದರಲ್ಲೂ ಸಹ ಆಲೂರು ವೆಂಕಟರಾಯರು, ಮುದುವೀಡು ಕೃಷ್ಣರಾಯ ಅವರು ಬಹಳ ಪ್ರಮುಖವಾದ ಪಾತ್ರ ವಹಿಸುವಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ತೀವಿ. ಇದರ ಜೊತೆಗೆ ಬಹಳ ಮುಖ್ಯವಾಗಿ ಇನ್ನೊಂದು ವಿಶೇಷವಾದ ಸಂಸ್ಥೆ ಅಂದರೆ ಸೆಂಟ್ರಲ್ ಕಾಲೇಜು ಕರ್ನಾಟಕ ಸಂಘ 1918ರಲ್ಲಿ ಬೆಂಗಳೂರಿನಲ್ಲಿ ಸ್ಥಾಪನೆ ಆಗ್ತದೆ. AR Krishna Shastri ಅವರು ಅದರ ಅಧ್ಯಕ್ಷರಾಗಿರುವ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಇದರ ಮುಖೇನ ಪ್ರಬುದ್ಧ ಕರ್ನಾಟಕ ಎಂಬ ದಿನಪತ್ರಿಕೆ ಮುಖೇನ Kannada ಭಾಷೆಯ ಶ್ರೇಷ್ಠತೆಯನ್ನು, Kannada ಭಾಷೆಯ ವಿಶಿಷ್ಟತೆಯನ್ನು ಜನಸಾಮಾನ್ಯರಿಗೆ ತಿಳಿಸುವಂಥ ಕೆಲಸವನ್ನು ನಾವು ನೋಡ್ತಾ ಹೋಗ್ಬೋದು. ಇದರ ಜೊತೆ ಜೊತೆಗೆ ಅನೇಕ ಸಮಿತಿಗಳು ವರದಿಗಳಾಗುವ ಸಂದರ್ಭವನ್ನು ನಾವು ನೋಡೋದಕ್ಕೆ ಸಾಧ್ಯ ಇದೆ. ಅದರಲ್ಲಿ karanataka ekikarana ಸಮ್ಮೇಳನ ಸುಮಾರು 10 ಸಮ್ಮೇಳನಗಳಾಗುವ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಅದರಲ್ಲೂ 1924ರ ನಮ್ಮ ಕರ್ನಾಟಕದಲ್ಲಿ ಸಿದ್ದಪ್ಪ ಕಂಬಳಿ ಬೆಳಗಾವಿ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಂದರ್ಭವನ್ನು ನೋಡ್ತಾ ಹೋಗ್ಬೋದು. ಅದೇ ಸಂದರ್ಭದಲ್ಲಿ 1924ರಲ್ಲಿ ಅಖಿಲ ಭಾರತ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿ ಕರ್ನಾಟಕ ಏಕೀಕರಣಕ್ಕೆ ಸ್ಫೂರ್ತಿಯನ್ನು ಕೊಡುವ ಒಂದು ಪ್ರಯತ್ನವನ್ನು ಮಾಡಿದಂಥ ಸಂದರ್ಭವನ್ನು ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗ್ತದೆ. ಇದರ ಜೊತೆಗೆ 1953ರಲ್ಲಿ ರಾಜ್ಯ ಪುನರ್ವಿಂಗಡಣಾ ಆಯೋಗ ಅನ್ನೋ ಒಂದು ಆಯೋಗ ರಚನೆಯಾಗಿ ಆ ಮುಖೇನ ಅವರ ಒಂದು ನೇತೃತ್ವದಲ್ಲಿ ರಾಜ್ಯ ಪುನರ್ವಿಂಗಡಣಾ ಆ ಒಂದು ವರದಿಯನ್ನು ಸಲ್ಲಿಸಿ 1956 ನವೆಂಬರ್ 1ರಂದು ನಾವು Kannada ಏಕೀಕರಣಕ್ಕೆ ಒಂದು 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 ನಾಂದಿಯನ್ನು ಆಡುವಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಆ ಮುಖೇನ ಅದು ವಿಶಾಲ ಮೈಸೂರು ಸಾಮ್ರಾಜ್ಯ ಅಂತೇಳಿ ಸ್ಥಾಪನೆ ಆಗುವಂತಹದ್ದು. ಅಲ್ಲಿವರೆಗೂ ಕರ್ನಾಟಕ ಅಂತ ಇಲ್ಲ. ಮತ್ತೆ ಮುಂದುವರೆದು 1973ರಲ್ಲಿ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಡಿ ದೇವರಾಜು ಅರಸ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಅಂತೇಳಿ ಮರುನಾಮಕರಣ ಆಗುವ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಇದಿಷ್ಟು karanataka ekikarana ಚಳವಳಿ ಪ್ರಮುಖ ಹಂತಗಳು ಅಂತ ಹೇಳಿದ್ರೆ ತಪ್ಪಾಗಲಾರದು.
ಸರ್, ನಮ್ಮ Kannada ಭಾಷೆಗೆ ಬಹಳಷ್ಟು ಇತಿಹಾಸವನ್ನು ಕಾಣ್ತೀವಿ ಸರ್. ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿರುವಂಥ ಭಾಷೆ ನಮ್ಮ Kannada ಭಾಷೆ ಆಗಿದೆ ಸರ್. ಈ ನಿಟ್ಟಿನಲ್ಲಿ ನಮ್ಮ Kannada ನಾಡು ನುಡಿಯ ಭವ್ಯ ಇತಿಹಾಸದ ಪರಂಪರೆ ಆಗಿರ್ಬೋದು, ಮತ್ತು ಈ Kannada ಭಾಷೆಯ ಬೆಳವಣಿಗೆಗೆ ದುಡಿದಂತಹ ಸಾಹಿತಿಗಳು, ಕವಿಗಳನ್ನು ಈ ಸಮಯದಲ್ಲಿ ಸ್ಮರಿಸೋದಾದರೆ ಸರ್?
ಖಂಡಿತ. ಯಾಕೆಂದ್ರೆ ನಾವು ಇವತ್ತೆಲ್ಲ ಬಹಳ ಸುಭಿಕ್ಷವಾಗಿದ್ದೀವಿ ಅಂತಂದ್ರೆ ಅಂತಹ ಹೋರಾಟಗಾರರ ಪ್ರತಿಫಲ. ಇಲ್ಲದಿದ್ರೆ ನಾವು ಇನ್ನೂ ಯಾವ್ಯಾವ ರೀತಿಯಲ್ಲಿ ಸಮಸ್ಯೆ ಎದುರಿಸಬೇಕಾಗ್ತಿತ್ತು ಗೊತ್ತಿಲ್ಲ. ಆದರೆ ಬಹಳ ಮುಖ್ಯವಾಗಿ ಇಂತಹ ಹೋರಾಟಗಾರರ ವಿಚಾರಧಾರೆಗಳನ್ನು ಸ್ಮರಣೆ ಮಾಡುವುದರ ಮುಖೇನ ಅವರನ್ನು ಜೀವಂತವಾಗಿ ಇಟ್ಕೊಂಡು ನಾವು ಚೆನ್ನಾಗಿದ್ದೀವಿ ಅನ್ನೋದೇ ಒಂದು ಹೇಳ್ಕೊಳ್ಳೋದೇ ಒಂದು ಖುಷಿಯ ವಿಚಾರಧಾರೆ. ಜೊತೆಗೆ ಯಾಕೆ ಇಂತಹ ಮಹನೀಯರನ್ನು ನಾವು ಸ್ಮರಣೆ ಮಾಡಬೇಕಾಗ್ತದೆ ಅಂತ ಅಂದರೆ, ಈಗ ಆಲೂರು ವೆಂಕಟರಾಯರ ವಿಚಾರಧಾರೆ ಇವತ್ತು ನಮ್ಮ ನಡುವೆ ಇಲ್ಲ, ಆದರೆ ಕರ್ನಾಟಕ ಏಕೀಕರಣ ಆಗಿ ಇವತ್ತು ನಾವು ಕರ್ನಾಟಕ ಅಂತ ಆಗಿರೋದ್ರಿಂದ ಅವರನ್ನು ಸ್ಮರಣೆ ಮಾಡಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಯಾವ ಮುಖೇನ ಅವರು ರಚಿಸಿರುವ Kannada ಒಂದು ವಿಚಾರಧಾರೆಯಾಗಿರ್ಬೋದು, ಮತ್ತು ಏಕೀಕರಣಕ್ಕೆ ಕೊಟ್ಟಂತಹ ಆ ಒಂದು ವಿಚಾರಧಾರೆಗಳಾಗಿರ್ಬೋದು, ಬಹಳ ಮುಖ್ಯವಾಗಿ Kannada ಸಾಹಿತ್ಯವನ್ನ ಬಹಳ ಜಾಗತಿಕ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂತಹ ನಿಟ್ಟಿನಲ್ಲಿದ್ದಂತಹ ವಿಚಾರಧಾರೆಗಳನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಆ ಮುಖೇನ ನಾವು ಆಲೂರು ವೆಂಕಟರಾಯರು, ಮುದುವೀಡ್ ಕೃಷ್ಣರಾಯ ಅವರು, ಗುದ್ಲೆಪ್ಪ ಹಳ್ಳಿಕೆರೆ ಅಂತೇಳಿ ಅವರು ಬಹಳ ವಿಶಿಷ್ಟವಾಗಿ ಕೆಲಸವನ್ನು ಮಾಡಿರುವಂತಹ ಅಂದಾನಪ್ಪ ದೊಡ್ಡಮೇಟಿ, ಇಂತಹ ಸಾಧಕರನ್ನ ಸ್ಮರಣೆ ಮಾಡುವಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಬೇಕು ಅನ್ನೋ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಜೊತೆಗೆ ಬಹಳ ಮುಖ್ಯವಾಗಿ ತದನಂತರದಲ್ಲಿ ನೀವು ರಾಷ್ಟ್ರಕವಿ ಕುವೆಂಪು ಅವರ ವಿಚಾರಕ್ಕೆ ಬಂದರೆ ಅವರನ್ನು ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳಬೇಕಾಗ್ತದೆ. ಕಾರಣ ಇಷ್ಟನೇ, ಏಕೀಕರಣದ ಪರವಾಗಿ ಮಹಾರಾಜಸ್ ಕಾಲೇಜಿನಲ್ಲಿ ಅವರು ಏಕೀಕರಣದ ಪರವಾಗಿ ಮಾತನಾಡುವಂಥ ಸಂದರ್ಭದಲ್ಲಿ ಸಹಜವಾಗಿ ಅವರಿಗೆ ಸಚಿವರು ಒಂದು ನೋಟಿಸನ್ನು ಜಾರಿ ಮಾಡ್ತಾರೆ. ಅಂದರೆ ಏಕೀಕರಣದ ಪರವಾಗಿ ನೀವು ಮಾತಾಡ್ತಾ ಇದ್ದೀರಾ ಅನ್ನೋ ಒಂದು ಕಾರಣಕ್ಕೋಸ್ಕರ. ಹಾಗಾಗಿ ಅಂಥ ಸಂದರ್ಭದಲ್ಲಿ ಅವರು ಅಖಂಡ ಕರ್ನಾಟಕ ಅಂತೇಳಿ ಒಂದು ಪದ್ಯ ಭಾಗವನ್ನು ಬರೆದು ಆ ಸಚಿವರಿಗೆ ಉತ್ತರವನ್ನು ಕೊಡ್ತಾ ಹೋಗ್ತಾರೆ. ಇದು ಅಖಂಡ ಕರ್ನಾಟಕ ಅಲ್ತೋ ರಾಜಕೀಯ ಅನ್ನೋ ಅರ್ಥದಲ್ಲಿ. ಅಂದರೆ ನಾವೆಲ್ಲ ಇವತ್ತೇನು ರಚನೆ ಮಾಡ್ಕೊಂಡಿದ್ದೀವಿ ಇದು ಕೃತಕ, ಆದರೆ ಸರಸ್ವತಿ ಮಾತೆಯೇ ಅಥವಾ ವಾಗ್ದೇವಿಯೇ ಶಾಶ್ವತವಾಗಿ ರಚನೆ ಮಾಡಿಕೊಂಡಿರುವಂತಹ ಒಂದು ಸಚಿವ ಮಂಡಳಿ ಇದೆ. ಇಲ್ಲಿ ನೃಪತುಂಗನೇ ಚಕ್ರವರ್ತಿ, ಪಂಪನೆಲ್ಲಿ ಮುಖ್ಯಮಂತ್ರಿ ಅಂತೇಳಿ ಆ ಸಚಿವರಿಗೆ ಆ ಪದ್ಯದ ಮುಖೇನ ಒಂದು ರೀತಿ ಚಾಟಿಯನ್ನು ಬೀಸುವಂಥ ಸಂದರ್ಭವನ್ನು ನಾವು ನೋಡ್ತಾ ಹೋಗ್ಬೋದು. ಇಷ್ಟೇ ಅಲ್ಲ, ಆಗ ನೋಡೋದಾದ್ರೆ ಕರ್ನಾಟಕ ಏಕೀಕರಣಕ್ಕೆ ದುಡಿದಂಥ ಅನೇಕ ಮಹನೀಯರನ್ನ ನಾವೆಲ್ಲರೂ ಸ್ಮರಣೆ ಮಾಡ್ಕೊಳ್ಬೇಕು. ಸ್ಮರಣೆ ಮಾಡೋದ್ರಲ್ಲಿ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಳ್ಬೇಕು. ಜೊತೆಗೆ ಕನ್ನಡವನ್ನ ಕೇವಲ ಒಂದು ರೀತಿ ಶೋಕಿಗಾಗಿ ಬಳಸುವಂತಹದ್ದಲ್ಲ. ಯಾಕಂದ್ರೆ ಈಗಾಗಲೇ ಬೆಳೆಸಿ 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 ಅಂತ ಹೇಳಿ ಒಂದಷ್ಟು ಜನ ಮಾತಾಡ್ತಾ ಹೋಗ್ತಾರೆ. ಬೆಳೆಸೋದಲ್ಲಿ ಈಗಾಗಲೇ ಜಾಗತಿಕ ಮಟ್ಟದಲ್ಲಿ Kannada ಭಾಷೆ ಬೆಳೆದಿದೆ.
ಹೌದು.
ಆದರೆ ನಾವು ಆ ಭಾಷೆಯನ್ನು ಯಾವುದೇ ಮರ್ಜಿಗೊಳಗಾಗದೆ, ಯಾವುದೇ ಕೀಳರಿಮೆ ಇಲ್ಲದೆ, Kannada ಕಲ್ತ್ರೆ ನಮ್ಗೇನಿದೆ ಅನ್ನೋ ಈ ಕೀಳರಿಮೆಯಿಂದ ಹೊರಬಂದು ನಾವು ಆ ಭಾಷೆಯನ್ನು ಬಹಳ ಶ್ರೇಷ್ಠವಾಗಿ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಬಳಸಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಬೇಕು ಅನ್ನೋದು ನನ್ನ ಸಲಹೆ ಆಗಿರುವಂತಹದ್ದು.
ಹ್ಮ್ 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 ಸರ್, ಹಾಗೇನೆ ಮುಂಬರುವಂಥ ಪೀಳಿಗೆ ಅಂದರೆ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಈ Kannada ಭಾಷೆಯ ಒಂದು ಮಹತ್ವವನ್ನು ತಿಳಿಸೋ ನಿಟ್ಟಿನಲ್ಲಿ ಆಗಿರ್ಬೋದು, ಭವಿಷ್ಯದಲ್ಲಿ ಮಕ್ಕಳು ಈ ಕನ್ನಡದ ಬಗ್ಗೆ ಯಾವ ರೀತಿಯೆಲ್ಲ ತಮ್ಮ ಒಂದು ಅರಿವನ್ನು ಮುಂದಿನ ಪೀಳಿಗೆಗೆ ಅವರು ವರ್ಗಾಯಿಸಬೇಕು ಅನ್ನೋ ನಿಟ್ಟಿನಲ್ಲಿ ಅವರಲ್ಲಿ ಯಾವ ರೀತಿಯೆಲ್ಲ ಜಾಗೃತಿಯನ್ನು ಮೂಡಿಸಬೇಕಾಗಿದೆ ಸರ್?
ಇವತ್ತು ಶಾಲಾ ಕಾಲೇಜು ವಿದ್ಯಾರ್ಥಿ ಸಮೂಹದಲ್ಲಿ ಒಂದಷ್ಟು ಪೀಡುಗಿದೆ. ನಾನು ಕಂಡುಕೊಂಡ ಹಾಗೆ ಈ ಸಾಮಾಜಿಕ ಜಾಲತಾಣಗಳ ಸನ್ನಿಪಾತಕ್ಕೆ ಒಳಗಾಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮೆಲ್ಲವೂ ಸುಲಭವಾಗಿ ಸಿಗ್ತದೆ. ಹಾಗಾಗಿ ನಾವು ಯಾಕೆ ದಿನಪತ್ರಿಕೆಗಳನ್ನ ಓದಬೇಕು, ಯಾಕೆ ಪುಸ್ತಕಗಳನ್ನು ಓದಬೇಕು ಅನ್ನೋ ಕೀಳರಿಮೆ ಪ್ರವೃತ್ತಿ ಸಹಜವಾಗಿರೋದ್ರಿಂದ ಇದಕ್ಕೆ ಪೋಷಕರು ಬಹಳ ಬೆಂಬಲವಾಗಿ ನಿಲ್ಲಬೇಕು ಅನ್ನೋದು ನನ್ನ ಸಲಹೆ.
ಹ್ಮ್ ಹ್ಮ್
ಪೋಷಕರು ಸಾಧ್ಯವಾದಷ್ಟು ದಿನಪತ್ರಿಕೆಗಳನ್ನು, Kannada ದಿನಪತ್ರಿಕೆಗಳನ್ನು ದಿನಕ್ಕೆ ಇಂತಿಷ್ಟು ಸಮಯವಾದರೂ ಓದೋದಕ್ಕೆ ಮೀಸಲಿಡು ಅನ್ನೋ ಒಂದು ರೀತಿಯಲ್ಲಿ ಹೇಳಿದಾಗ ಅವರಿಗೆ ಆ ಪದ ಸಂಪತ್ತು ಅಥವಾ ವ್ಯಾಕರಣ ದೋಷ ಇಲ್ಲದೇ ಇರುವ ಹಾಗೆ ಅದನ್ನು ನಾವು ಕಲ್ತ್ಕೊಳ್ಳೋದಕ್ಕೆ ಅವಕಾಶ ಇರ್ತದೆ. ಹಾಗಾಗಿ ಪೋಷಕರು ಮೊದಲಿಗೆ ಮಾಡಬೇಕಾದಂಥ ಬಹಳ ಪ್ರಮುಖವಾದ ಕರ್ತವ್ಯ ಅಂತ ಅಂದರೆ ದಿನಪತ್ರಿಕೆಗಳ, Kannada ದಿನಪತ್ರಿಕೆಗಳನ್ನು ಓದಿಸುವಂತಹ ಒಂದು ಪ್ರಯತ್ನವನ್ನು ಮಾಡುವಂತಹದ್ದು.
ಹ್ಮ್
ಜೊತೆಗೆ ಬಹಳ ಮುಖ್ಯವಾಗಿ ನಾವು ಪ್ರಯಾಣ ಮಾಡುವಾಗ ಅಥವಾ ಪ್ರವಾಸ ಹೋಗುವಾಗ ಆ ಕಿಟಕಿಯ ಪಕ್ಕದಲ್ಲಿ ಕೂತ್ಕೊಂಡಾಗ ಹೊರಗಡೆ ಇರುವಂಥ ಒಂದಷ್ಟು ವಿಚಾರಧಾರೆಗಳನ್ನ ಓದೋದಕ್ಕೆ, ಕನ್ನಡದ ನಾಮಫಲಕಗಳನ್ನು ಓದೋದಕ್ಕೆ ಪ್ರೇರೇಪಣೆಯನ್ನು ನೀಡುವಂಥ ಕೆಲಸವನ್ನು ಮಾಡಬೇಕು.
ಹ್ಮ್ ಹೌದು.
ಜೊತೆಗೆ Kannada ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಅವರನ್ನೂ ಸಹ ಒಟ್ಟಿಗೆ ಕರೆದುಕೊಂಡು ಆ ಕಾರ್ಯಕ್ರಮಗಳನ್ನ ನೋಡುವಂಥ ಕೆಲಸಗಳನ್ನ ಮಾಡಬೇಕಾಗ್ತದೆ. ಜೊತೆಗೆ ಸಾಧ್ಯವಾದರೆ ಚಂದನ ಟಿವಿ ನಮ್ಮ ಕನ್ನಡದ ವಿಶಿಷ್ಟವಾದಂತಹ ಒಂದು ವಾಹಿನಿ ದೂರದರ್ಶನ, ಅದರಲ್ಲಿ ಬರುವಂತಹ ಡಾಕ್ಟರ್ ಸೋಮೇಶ್ವರ್ ಅಂತೇಳಿ ಒಂದು ಕಾರ್ಯಕ್ರಮವನ್ನು ನಡೆಬಡಿಸ್ಕೊಳ್ತಾರೆ. ಬಹಳ ಪ್ರಸಿದ್ಧಿಯಾಗಿರುವಂಥ ಕಾರ್ಯಕ್ರಮ ತಟ್ಟಂತೇಳಿ ಅನ್ನೋ ಒಂದು ಕಾರ್ಯಕ್ರಮ.
ತಟ್ಟಂತೇಳಿ.
ಆ ಕಾರ್ಯಕ್ರಮವನ್ನು ಸಾಧ್ಯವಾದಷ್ಟು ಮಕ್ಕಳಿಗೆ ತೋರಿಸುವಂತಹ ಒಂದು ಕೆಲಸವನ್ನು ಮಾಡಿದ್ರೆ ಅವರ ಭಾಷೆಯ ಸಂಪತ್ತು ಅಥವಾ ಆ ಮುಖೇನ ರಾಜ್ಯದ, ರಾಷ್ಟ್ರದ ಒಂದಷ್ಟು ಜ್ಞಾನವನ್ನು ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗುವಂತಹದ್ದು. ಹಾಗಾಗಿ ಪೋಷಕರು ಈ ಕೆಲಸವನ್ನ ಸಹಜವಾಗಿ ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳಲ್ಲಿ ಒಂದು ಎಲ್ಲೋ ಒಂದು ಕಡೆ ಕೀಳರಿಮೆ, Kannada ಕಲ್ತ್ರೆ ಏನಿದೆ ಅನ್ನೋ ಒಂದು ಕೀಳರಿಮೆ ಪ್ರವೃತ್ತಿಯಿಂದ ಹೊರಬಂದು, ಯಾಕೆಂದ್ರೆ ಕನ್ನಡವನ್ನು ಕಲ್ತ್ರೆ ಎಲ್ಲಾದ್ರೂ ಬದುಕೋದಕ್ಕೆ ಅವಕಾಶ ಇದೆ, ಮಾತಾಡ್ಬೋದು.
ಹ್ಮ್
ಒಂದು ವೇದಿಕೆಯಲ್ಲಿ ಮನಬಿಚ್ಚಿ ಮಾತನಾಡುವಾಗ, ಒಂದಷ್ಟು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡುವಾಗ ಅಥವಾ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸುವಂಥ ಸಂದರ್ಭದಲ್ಲಿ ಅವರ ಪದ ಬಳಕೆ ಸರಿಯಾಗಿದ್ರೆ ಅಥವಾ ವಿಶಿಷ್ಟವಾಗಿದ್ರೆ ಬಹಳ ಸ್ಪಷ್ಟವಾಗಿ ಅದನ್ನ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅವಕಾಶ ಇರುವಂತಹದ್ದು. ಜೊತೆಗೆ ಅದೊಂದು ವೃತ್ತಿ ಆದರೂ ಸಹ ಅತಿಶಯೋಕ್ತಿ ಅಲ್ಲ. ಈಗ ನಿರೂಪಣೆ ಮಾಡೋದಕ್ಕೆ ಎಷ್ಟು ಜನ ಇವತ್ತು ಒಂದು ಎಷ್ಟು ಸಂಭಾವನೆಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ನಮ್ಮ ಕಣ್ಮುಂದೆ ಇರೋದ್ರಿಂದ ಸಾಧ್ಯವಾದಷ್ಟು Kannada ಭಾಷೆಯನ್ನ ಕಲಿಯುವ, Kannada ಭಾಷೆಯಲ್ಲಿ ರಚನೆಯಾಗಿರುವಂತಹ ಸಾಹಿತ್ಯವನ್ನು ಓದ್ಕೊಳ್ಳೋದ್ರ ಮೂಲಕ ತಮ್ಮ ಜ್ಞಾನವನ್ನ ವಿಸ್ತರಿಸಿಕೊಳ್ಳುವಂಥ ಒಂದು ಪ್ರಯತ್ನ ಮಾಡಬೇಕು ಅನ್ನೋದು ನನ್ನ ಸಲಹೆ.
ಹ್ಮ್
ಮರೆತೇವು ಮರೆವ ತೆರೆದೇವು ಮನವ, ಎರೆದೇವು ಒಲವ, ಹಿಡಿ ನೆನಪ ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಸೊ ಪ್ರಸ್ತುತ ದಿನಗಳಲ್ಲಿ ನೋಡ್ತಂದ್ರೆ Kannada ಭಾಷೆ ಅದು ಮಕ್ಕಳಲ್ಲಿ ಅದು ಬೇರೂರ್ಲಿಕ್ಕೆ ನಿಟ್ಟಿನಲ್ಲಿ ಮತ್ತು Kannada ಭಾಷೆ ತನ್ನ ಶ್ರೀಮಂತಿಕೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ Kannada ಸರ್ಕಾರಿ ಶಾಲೆಗಳು ಮಹತ್ವದ ಪಾತ್ರವನ್ನು ವಹಿಸ್ತಾ ಬರ್ತಾ ಇದೆ ಸರ್. ಈ ನಿಟ್ಟಿನಲ್ಲಿ ನಾವು ಮತ್ತೊಂದು ಸಂಗತಿಯನ್ನು ಗಮನಿಸ್ತಂದ್ರೆ ಆದಷ್ಟು ಸರ್ಕಾರಿ ಶಾಲೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ತಾ ಇದೆ, ಮುಚ್ಚಿ ಹೋಗ್ತಾ ಇದೆ ಸರ್. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ, ಅದು Kannada ಸರ್ಕಾರಿ ಶಾಲೆಗಳ ಉಳಿ ಬೆಳವಣಿಗೆಯಲ್ಲಿ ಕನ್ನಡಿಗರ ಪಾತ್ರ ಏನಿರುತ್ತೆ, ಜೊತೆಗೆ ಸರ್ಕಾರ ಇದ್ರ ಕುರಿತು ಏನೆಲ್ಲ ಕಾರ್ಯಕ್ರಮಗಳನ್ನು ಜಾರಿಗೆ ತರಬೇಕಾಗಿದೆ, ಒಟ್ಟಾರೆಯಾಗಿ ಈ Kannada ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯ ನಿಟ್ಟಿನಲ್ಲಿ ಕನ್ನಡದ ಬೆಳವಣಿಗೆ ಬಳಸುವಂಥ ಪ್ರಕ್ರಿಯೆ ಹೇಗೆ ಅದು ತನ್ನ ಪ್ರಗತಿಯನ್ನು ಸಾಧಿಸುತ್ತೆ ಅನ್ನೋದು ಕುರಿತು ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳಿ ಸರ್.
ಬಹಳ ಮುಖ್ಯವಾಗಿ ಇದು ಒಳ್ಳೆಯ ಪ್ರಶ್ನೆಯೂ ಸಹ ಹೌದು. ಕನ್ನಡವನ್ನು ಉಳಿಸುವಂತಹ ನಿಟ್ಟಿನಲ್ಲಿ ಸರ್ಕಾರಗಳು ಏನೆಲ್ಲ ಯೋಜನೆಗಳನ್ನ ರೂಪಿಸ್ತವೆ ಅವೆಲ್ಲವನ್ನ ಅನುಷ್ಠಾನಕ್ಕೆ ತರುವ ಒಂದು ಪ್ರಯತ್ನ ಆಗಬೇಕು. ಅಂದರೆ ಕೇವಲ ಯಾವುದೋ ಒಂದು ಸಾಹಿತ್ಯ ಸಮ್ಮೇಳನ ನಡೆದ ಸಂದರ್ಭದಲ್ಲೋ ಅಥವಾ ಇನ್ಯಾವುದೋ ಒಂದು ಸಂದರ್ಭದಲ್ಲಿ Kannada ನಾಮಫಲಕಗಳನ್ನು ಹಾಕುವ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅದನ್ನು ಕಡ್ಡಾಯವಾಗಿ ಒಂದು ಜಾರಿ ಆಗಬೇಕು. ಈಗ ಹೊರ ರಾಷ್ಟ್ರಗಳಿಂದ, ಹೊರ ರಾಜ್ಯಗಳಿಂದ, ಅದರಲ್ಲೂ ಕೆಲವೆಲ್ಲ ವಲಯಗಳಲ್ಲಿ ಈಗ ಬ್ಯಾಂಕಿಂಗ್ ಸೆಕ್ಟರ್ ಆಗಿರ್ಬೋದು ಅಥವಾ ರೈಲ್ವೆ ಇಲಾಖೆ ಆಗಿರ್ಬೋದು ಅಥವಾ ಅಂಚೆ ಇಲಾಖೆ ಆಗಿರ್ಬೋದು, ಇಂತಹ ಇಲಾಖೆಗಳಲ್ಲಿ ಹೊರ ರಾಜ್ಯದಿಂದ ಬರೋವರಿಗೆ ಕಡ್ಡಾಯವಾಗಿ ಇಂತಿಷ್ಟು ಸಮಯದವರೆಗೆ ಕಡ್ಡಾಯವಾಗಿ ನೀವು ಆ Kannada ಭಾಷೆಯನ್ನು ಕಲಿಬೇಕು ಅನ್ನೋದನ್ನು ಆಜ್ಞೆ ಮಾಡಬೇಕು, ಆದೇಶ ಮಾಡಬೇಕು. ಆದೇಶ ಇದ್ರೂ ಸಹ ಎಲ್ಲೋ ಒಂದು ಕಡೆ ಉಲ್ಲಂಘನೆ ಆಗ್ತಿರೋದ್ರಿಂದ ಅಂಥವ್ರನ್ನ ಈ ರಾಜ್ಯದಲ್ಲಿ ಇರಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡಬಾರ್ದು ಅನ್ನೋದು ಒಂದು ಮುಖ್ಯವಾದಂತಹ ವಿಚಾರಧಾರೆ. ಇದರ ಜೊತೆಗೆ ಸರ್ಕಾರ ಗಡಿ ಭಾಗದಲ್ಲಿರುವಂತಹ ಶಾಲೆಗಳನ್ನು ಇನ್ನಷ್ಟು ಉನ್ನತೀಕರಣಗೊಳಿಸುವಂತಹ ಒಂದು ಪ್ರಯತ್ನ ಆಗಬೇಕಾಗ್ತದೆ. ಸರ್ಕಾರಗಳು ಇವತ್ತು ಕಟ್ಟಡವನ್ನು ಕಟ್ಟುವಂತಹ ನಿಟ್ಟಿನಲ್ಲಿ ತೋರಿಸುವಂತಹ ಆಸಕ್ತಿಯನ್ನ ಕಟ್ಟಡದ ಒಳಗಡೆ ಬೇಕಾದಂತಹ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡುವಂತಹ ನಿಟ್ಟಿನಲ್ಲಿ ಸರ್ಕಾರಗಳು ಮನಸ್ಸು ಮಾಡ್ತಾ ಇಲ್ಲ ಅಂತ ನಮಗೆ ಗೊತ್ತಿರುವಂತಹದ್ದು. ಯಾಕೆಂದ್ರೆ ಕಟ್ಟಡಗಳನ್ನ ನಿರ್ಮಾಣ ಮಾಡೋದಲ್ಲ, ಕಟ್ಟಡದ ಒಳಗಡೆ ಶಿಕ್ಷಕರು ಬೇಕು, ಮೂಲಭೂತ ಸೌಲಭ್ಯಗಳು ಬೇಕು. ಆ ಸೌಲಭ್ಯಗಳನ್ನು ಒದಗಿಸುವಂತಹ ನಿಟ್ಟಿನಲ್ಲಿ ಸರ್ಕಾರಗಳು ಬಹಳ ಉತ್ಸುಕತೆಯನ್ನು ತೋರಿಸಬೇಕಾದಂಥದ್ದು ಬಹಳ ಪ್ರಮುಖವಾದಂಥ ಕೆಲಸ. ಆ ಕೆಲಸವನ್ನ ಸರ್ಕಾರಗಳು ಇನ್ನು ಬೇರೆ ವಿಚಾರಗಳಿಗೆ ಒಂದು ಸ್ವಲ್ಪ ದಿನ ಸಮಯ ಕಡಿಮೆ ಆದರೂ ಚಿಂತೆ ಇಲ್ಲ, ಜ್ಞಾನ ಕೇಂದ್ರಗಳಾದಂತಹ ಶಾಲೆಗಳ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತಡೆ ಮಾಡದೆ ಅವು ಏನೆಲ್ಲ ಅನುಕೂಲ ಮಾಡಿಕೊಡ್ಬೇಕು ಆ ಅನುಕೂಲಗಳನ್ನು ಮಾಡಿಕೊಡ್ಬೇಕಾದ್ದು ಸರ್ಕಾರದ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು ಅನ್ನೋದು ನನ್ನ ಒಂದು ವಿಚಾರ.
ಸರ್, ಹಾಗೇನೆ ನಗರ ಭಾಗಗಳಿಗಿಂತ ಗ್ರಾಮೀಣ ಭಾಗದ ಜನರೇ Kannada ಬಳಕೆಯನ್ನು ನಾವು ಬಳಸೋದನ್ನ ನಾವು ಗಮನಿಸ್ತೀವಿ. ನಗರ ಭಾಗಗಳಲ್ಲಿ ಸಹ ಕನ್ನಡದ ಬಳಕೆ ಆಗಿರ್ಬೋದು, ಇತರ ಭಾಷೆಗಳ ಏರಿಕೆ ಅದನ್ನು ನಾವು ಗಮನಿಸ್ತಾ ಬರ್ತೀವಿ. ಉದಾಹರಣೆಗೆ ನಾಮಫಲಕಗಳನ್ನು ಹಾಕೋದಾಗಿರ್ಬೋದು, ಇತರ ಕಚೇರಿ ವ್ಯವಹಾರಗಳಲ್ಲಿ ಬೇರೆ ಭಾಷೆಗಳನ್ನು ಬಳಸೋದಾಗಿರ್ಬೋದು, ಕನ್ನಡಕ್ಕೆ ಅಲ್ಲಿ ಮಾನ್ಯತೆ ಇಲ್ಲದನ್ನು ಕೂಡ ನಾವು ಇತ್ತೀಚಿನ ದಿನಗಳಲ್ಲಿ ದೂರದರ್ಶನ, ಸಾಮಾಜಿಕ ಜಾಲತಾಣಗಳಲ್ಲಿ ಗಮನಿಸ್ತಾ ಇದ್ದೀವಿ ಸರ್. ಈ ನಿಟ್ಟಿನಲ್ಲಿ ಸರ್ಕಾರ ಯಾವುದೇ ರೀತಿಯ ಒಂದು ಒಪ್ಪಂದಕ್ಕೆ ಒಳಪಡದೆ ಈ Kannada ಭಾಷೆಯ ವಿಚಾರವಾಗಿ, ಅದರ ಬಳಕೆಯ ವಿಚಾರವಾಗಿ ಯಾವುದೇ ರೀತಿಯಂತಹ ಕಟ್ಟುನಿಟ್ಟು ಕಾನೂನು ಕ್ರಮಗಳನ್ನು ಜಾರಿಗೆ ತರೋ ಮುಖಾಂತರ ಹೊರ ರಾಜ್ಯದಿಂದ ಬರುವಂತಹ ಸಾರ್ವಜನಿಕರು ಕೂಡ, ಹೊರ ರಾಜ್ಯದವರು ಕೂಡ ಈ ಭಾಷೆಯ ಕುರಿತು ಒಂದು ಮಹತ್ವವನ್ನು ತಿಳಿಯೋ ನಿಟ್ಟಲ್ಲಿ ಇನ್ನೇನೆಲ್ಲ ಕಾನೂನಾತ್ಮಕ ಕ್ರಮಗಳನ್ನು ಸರ್ಕಾರ ಜಾರಿಗೆ ತಂದರೆ ಮತ್ತು ಕನ್ನಡಿಗರು ಅದಕ್ಕೆಲ್ಲ ಯಾವ ರೀತಿಯ ಒಂದು ಸಹಕಾರವನ್ನು ಕೊಟ್ಟರೆ ಇದೊಂದು ಅಭಿವೃದ್ಧಿ ಆಗುತ್ತೆ ಸರ್.
ಹೌದು, ಬಹಳ ಮುಖ್ಯವಾಗಿ ನಮ್ಮ ಭಾಷೆ ಬಹಳ ವಿಶಿಷ್ಟವಾದದ್ದು. ಅದರಲ್ಲಿ ಡುಂಡಿರಾಜನ ಅನಿಗವನ ಲೇಖಕರು ಬಹಳ ವಿಶಿಷ್ಟವಾಗಿ ಅದು ಬಳಸ್ತಾ ಹೋಗ್ತಾರೆ. Kannada ನಾಡು ಚಂದ, Kannada ನುಡಿ ಚಂದ, Kannada ನಾಡು ಚಂದ, Kannada ನುಡಿ ಚಂದ, Kannada ನಾಡು ನುಡಿಯ ಉಳಿಸಲು ಕೊಡ್ರಿ 100 ರೂಪಾಯಿ ಚಂದ ಅನ್ನೋ ಒಂದು ದೈನ್ಯ ಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ವಿ.
ಹ್ಮ್
ಬಹಳ ಬೇಸರದ ವಿಚಾರ ಇದು, ಆಗಬಾರದು.
ಹೌದು.
ಯಾಕಂದ್ರೆ ಇವತ್ತು ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಿಂದ ಹಿಡಿದು Kannada ಭಾಷೆಯ ಬಗ್ಗೆ ಯಾವುದೇ ಹಮ್ಮು ಬಿಮ್ಮಿ ಇಲ್ಲದೆ ನಮ್ಮತನ ಅದು, ನಾವು ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆಯಾಗಿ ಇರಬೇಕು ಅನ್ನೋದು ಎಲ್ಲ ಹೋರಾಟಗಾರರ, ಸಾಹಿತ್ಯವರಣ್ಯರ ಬಹಳ ಪ್ರಮುಖವಾದಂತಹ ಒಂದು ಧ್ಯೇಯವಾಕ್ಯ.
ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ಜನಸಾಮಾನ್ಯರು ಸಹ Kannada ಭಾಷೆಗೆ ಹೆಚ್ಚು ಒತ್ತನ್ನು ಕೊಡುವ ಮುಖೇನ ದಿನಪತ್ರಿಕೆಗಳನ್ನು ಓದುವ ಅಥವಾ ತಾವು ಬರೆಸುವಂತಹ ಆಹ್ವಾನ ಪತ್ರಿಕೆಯಲ್ಲಿ ಅಥವಾ ಲಗ್ನ ಪತ್ರಿಕೆಯಲ್ಲಿ Kannada ಭಾಷೆಯಲ್ಲೇ ಮುದ್ರಣವನ್ನು ಮಾಡುವಂತಹ ಕೆಲಸವನ್ನು ಮಾಡುವ, ತಮ್ಮ ಮನೆಯ ನಾಮಫಲಕಗಳನ್ನು ಸಹಜವಾಗಿ ಕನ್ನಡದಲ್ಲೇ ಬರೆಸುವಂತಹ ಒಂದು ಪ್ರಯತ್ನವನ್ನು ಮಾಡೋದ್ರ ಮೂಲಕ, ಸಾಧ್ಯವಾದರೆ ಕನ್ನಡದಲ್ಲಿ ಸಹಿಯನ್ನು ಅಥವಾ ಸಿಗ್ನೇಚರನ್ನು ಹಾಕುವ ಮೂಲಕ ನಮ್ಮ ಕನ್ನಡತನವನ್ನು ನಾವು ಉಳಿಸ್ಕೊಳ್ಬೇಕಾದ್ದು ನಮ್ಮ ಜವಾಬ್ದಾರಿ.
ಹ್ಮ್ ಹ್ಮ್
ಕೇವಲ ಸರ್ಕಾರದಿಂದ ಕನ್ನಡವನ್ನು ಉಳಿಸುವ, ಕನ್ನಡವನ್ನು ಬೆಳೆಸುವಂತಹ ಕೆಲಸ ಅಲ್ಲ, ಎಲ್ಲರೂ ಕೈ ಜೋಡಿಸಬೇಕಾದಂತಹ ವಿಚಾರಧಾರೆ ಇದು.
ಹ್ಮ್
ಯಾಕಂದ್ರೆ ಒಂದೇ ಕೈಯಿಂದ ಚಪ್ಪಾಳೆ ಆಗೋದಿಲ್ಲ, ಎರಡೂ ಕೈ ಸೇರಿದಾಗಲೇ ಚಪ್ಪಾಳೆ.
ಹ್ಮ್
ಸರ್ಕಾರ ಮತ್ತೆ ಸಾರ್ವಜನಿಕರು ಇವರಿಬ್ಬರೂ ಸೇರಿ Kannada ಭಾಷೆಯನ್ನ ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗೋ ನಿಟ್ಟಿನಲ್ಲಿ ಒಂದಷ್ಟು ಸ್ವಪ್ರತಿಷ್ಠೆಗಳನ್ನು ಬದಿಗೊತ್ತಬೇಕು ಅನ್ನೋದು ನನ್ನ ವಿಚಾರಧಾರೆ. ಆ ಮುಖೇನ ತಮ್ಮ ಮಕ್ಕಳಲ್ಲಿಯೂ ಈ ರೀತಿಯ ಭಾಷಾಭಿಮಾನವನ್ನ ಬೆಳೆಸಬೇಕು. ಅದಕ್ಕೆ ಒಂದ್ ಕಡೆ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾ ಹೋಗ್ತಾರೆ, ಭಾಷೆಗೇಡಿ ದೇಶಗೇಡಿ ಆಗ್ತಾನಂತೆ.
ಹ್ಮ್
ಭಾಷೆಯ ಬಗ್ಗೆ ಕೀಳರಿಮೆ ಬಂದ್ಬಿಟ್ರೆ, ಭಾಷೆಯನ್ನ ಕೆಡಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ರೆ ಅವನು ದೇಶವನ್ನೂ ಕೆಡಿಸ್ತಾ ಹೋಗ್ತಾನೆ.
ಹ್ಮ್ ಹೌದು.
ಹಾಗಾಗಿ ಭಾಷೆಗೇಡಿ ದೇಶಗೇಡಿ ಆಗ್ತಾನೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಹೋಗ್ತಾರೆ. ಸೊ ಅದೃಷ್ಟಿಯಿಂದ ನಾವು ಸಹಜವಾಗಿ Kannada ಭಾಷೆಯನ್ನ ಉಳಿಸಿ ಬೆಳೆಸುವಂತಹ ನಿಟ್ಟಿನಲ್ಲಿ ನಮ್ಮ ಜವಾಬ್ದಾರಿ ಏನು ಅನ್ನೋದನ್ನ ಔಚಿತ್ಯವಾಗಿ ನಾವು ತಿಳಿದುಕೊಂಡು ಆ ಭಾಷೆಗೆ ನಮ್ಮದೇ ಆದಂತಹ ಒಂದು ಗೌರವವನ್ನು ಕೊಡಬೇಕಾಗ್ತದೆ, ಬಳಸಬೇಕಾಗ್ತದೆ. ಬಳಸೋಣ, ಅದು ಈಗಾಗಲೇ ಬೆಳೆದಿದೆ, ನಾವೆಲ್ಲರೂ ಸೇರಿ ಬಳಸುವ ಪ್ರಯತ್ನವನ್ನು ಮಾಡೋಣ ಅಂತೇಳಿ ಈ ನಿಟ್ಟಿನಲ್ಲಿ ನಾನು ಹೇಳ್ತಾ ಹೋಗ್ತೇನೆ.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ಈ ಕನ್ನಡ ರಾಜ್ಯೋತ್ಸವದ ವಿಶೇಷ ಸಂದರ್ಭದಲ್ಲಿ ಬಹಳಷ್ಟು ಮಾಹಿತಿಯನ್ನು ನಮಗೆ ಹಾಗೂ ನಮ್ಮ ಕೇಳುಗರಿಗೆ ಹೇಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಿದ್ದೀವಿ ಸರ್. ಸರ್, ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರುವಂತಹ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ಸಮುದಾಯದ ಜನತೆಗೆ ಈ ಕನ್ನಡ ರಾಜ್ಯೋತ್ಸವದ ಸುಸಂದರ್ಭದಲ್ಲಿ ಏನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನು Janadhwani ಸಮುದಾಯ ಬಾನುಲಿ ಕೇಂದ್ರ ನಡೆಸ್ಕೊಂಡು ಬರ್ತಾ ಇದೆ. ಅದರಲ್ಲೂ ಇದು ಗಡಿಭಾಗ ಆಗಿರೋದ್ರಿಂದ ಅದರಲ್ಲೂ ವಿಶೇಷವಾಗಿ ಗಿರಿಜನರ ಸಮಸ್ಯೆಗಳಿಗೆ ಒಂದು ಮುಕ್ತಿಯ ನಾಡಿ ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಉದ್ದೇಶವನ್ನು ಇಟ್ಕೊಂಡು ಸ್ಥಾಪನೆ ಆಗಿರುವಂತಹ ಈ ಬಾನುಲಿ ಕೇಂದ್ರ ಅಥವಾ ಅದರ ಮುಖೇನ ಜನಸಾಮಾನ್ಯರಿಗೆ ತಲುಪಬೇಕಾದಂಥ ಬಹಳ ವಿಶಿಷ್ಟವಾದ ವಿಚಾರಗಳನ್ನು, ಬಹಳ ಮುಖ್ಯವಾಗಿ ಅದು ಸಾಮಾಜಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಅಥವಾ ಜ್ಞಾನದ ವಿಚಾರವನ್ನು ಒಳಗೊಂಡ ಹಾಗೆ ಮತ್ತೆ ಇನ್ನಿತರೆ ಬೇರೆ ಬೇರೆಯ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬರ್ತಾ ಇರುವಂತಹ ಈ Janadhwani ಸಮುದಾಯ ಬಾನುಲಿ ಕೇಂದ್ರ ನಿರಂತರವಾಗಿ ಹೀಗೆ ತನ್ನ ಕಾರ್ಯವನ್ನು ಮುಂದುವರಿಸ್ಕೊಂಡು ಹೋಗಲಿ. ಈ ಕಾರ್ಯಕ್ರಮ ನಿರಂತರವಾಗಿ ನಡೆಯುವ ಹಾಗೆ ಒಂದು ಮುಂದಿನ ದಿನಮಾನಗಳಲ್ಲಿ ಆ ಒಂದು ಕಾರ್ಯಕ್ಕೆ ಯಶಸ್ಸು ಸಿಗಲಿ ಅಂತೇಳಿ ನಾನು ಭಾವಿಸ್ತಾ, Janadhwani ಸಮುದಾಯ ಬಾನುಲಿ ಕೇಂದ್ರದ ಮುಖೇನ ಅವರು ಬಿತ್ತರಿಸುವ ಎಲ್ಲ ಕಾರ್ಯಕ್ರಮಗಳನ್ನು ಕೇಳುವ ಮುಖೇನ ನಮ್ಮ ವಿಚಾರಧಾರೆಗಳಿಗೆ ಒಂದಷ್ಟು ಪರಿಹಾರವನ್ನು ಕಂಡುಕೊಳ್ಳುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಜೊತೆಯಾಗಿರೋಣ ಎಂಬ ಒಂದು ವಿಚಾರಧಾರೆಯನ್ನು ಹೇಳ್ತಾ ಮುಂದುವರೆದು ಮತ್ತೊಮ್ಮೆ 69ನೇ Kannada rajyothsava ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ Kannada ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನ್ನಡ ರಾಜ್ಯೋತ್ಸವದ ಆಚರಣೆಯ ಹಿನ್ನೆಲೆ ಆಗಿರ್ಬೋದು, karanataka ekikarana ಪ್ರಕ್ರಿಯೆ ಕುರಿತು, ಆ ಪ್ರಕ್ರಿಯೆಗೆ ಯಾವ್ಯಾವ ಮಹಾನ್ ವ್ಯಕ್ತಿಗಳು ತಮ್ಮ ಒಂದು ತ್ಯಾಗಗಳನ್ನು ಮಾಡಿದ್ದಾರೆ, ತಮ್ಮದೇ ಆದ ಒಂದು ಪ್ರಯತ್ನದ ಮುಖಾಂತರ ಒಂದು ಕರ್ನಾಟಕ ಏಕೀಕರಣವಾಗಿ ಒಂದು Kannada ಭಾಷೆಯನ್ನು ಆಡುವಂಥ ಒಂದು ಪ್ರದೇಶ ಕರ್ನಾಟಕವಾಗಿ ಮತ್ತೊಂದು ಯಾವ ರೀತಿ ಅದು ತನ್ನ ಒಂದು ಸ್ವತಂತ್ರವನ್ನು ಕಂಡುಕೊಳ್ತು ಅನ್ನೋದು ಕುರಿತು, Kannada ನಾಡು ನುಡಿಯ ಭವ್ಯ ಇತಿಹಾಸ ಪರಂಪರೆಯನ್ನು ಕುರಿತು, Kannada ಭಾಷೆಯ ಬೆಳವಣಿಗೆಗಾಗಿ ದುಡಿದಂತಹ ಸಾಹಿತಿಗಳ ಕುರಿತು, ಪ್ರಸ್ತುತ ಜನಸಾಮಾನ್ಯರು ಕನ್ನಡದ ಪೋಷಣೆಯಲ್ಲಿ ಯಾವ ರೀತಿಯಾದ ತಮ್ಮ ಪಾತ್ರವನ್ನು ವಹಿಸಬೇಕು, ಸರ್ಕಾರದ ಮಟ್ಟದಲ್ಲಿ ಯಾವ ರೀತಿಯಾದ ಕಾರ್ಯಕ್ರಮಗಳು ನಡಿಬೇಕು, ಮಕ್ಕಳಲ್ಲಿ ಈ Kannada ಭಾಷೆಯ ಕುರಿತು ಒಂದು ಅರಿವನ್ನು ಯಾವ ರೀತಿಯಲ್ಲಿ ನಾವು ಮೂಡಿಸಬೇಕಾಗುತ್ತೆ ಪ್ರಸ್ತುತ ಸಂದರ್ಭದಲ್ಲಿ ಅನ್ನೋ ಕುರಿತು ಬಹಳಷ್ಟು ಉಪಯುಕ್ತ ಮಾಹಿತಿಯನ್ನು ಹಾಗೂ ಸ್ಫೂರ್ತಿದಾಯಕ ವಿಚಾರಗಳನ್ನು ಇಂದಿನ Kannada ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಹಂಚಿಕೊಂಡಿದ್ದಕ್ಕೆ, ನಮ್ಮ ಕೇಳುಗರಲ್ಲಿ ಒಂದಷ್ಟು ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನನ್ನನ್ನು ಕರೆಸಿ Kannada ರಾಜ್ಯೋತ್ಸವದ ವಿಚಾರಧಾರೆಗಳನ್ನ ತಿಳಿಸ್ಕೊಡುವಂಥ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು Janadhwani ಸಮುದಾಯ ಬಾನುಲಿ ಕೇಂದ್ರದ ನಿರ್ದೇಶಕರಿಗೆ ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಎಲ್ಲ ಆಡಳಿತ ವರ್ಗದವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ Kannada ರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ Kannada ನಾಡು ನುಡಿಗಳ ಇತಿಹಾಸ, ಪರಂಪರೆ ಹಾಗೂ Kannada ಸಾಹಿತ್ಯದ ಶ್ರೀಮಂತಿಕೆಯ ಕುರಿತು, ಪ್ರಸ್ತುತ Kannada ಭಾಷೆಯ ಬಳಸುವಿಕೆಯಲ್ಲಿ ಕನ್ನಡಿಗರ ಪಾತ್ರ ಹಾಗೂ ಸರ್ಕಾರದ ಪ್ರಮುಖ ಕಾರ್ಯಕ್ರಮಗಳು, ಈ ಎಲ್ಲ ವಿಚಾರಗಳ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವ್ರು ಪಿರಿಯಾಪಟ್ಟಣ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ Kannada ಉಪನ್ಯಾಸಕರಾದ ಶ್ರೀಯುತ ನಂಜುಂಡಸ್ವಾಮಿ ಎನ್ ರವರು. ಇದಾಗಿತ್ತು ಇವತ್ತಿನ ನಮ್ಮ Kannada rajyothsava ವಿಶೇಷ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಆ ದಿನದ ವಿಶೇಷತೆಯನ್ನು ಕುರಿತು ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.
ತೊರೆದೇವು ಮರುಳ ತಡೆದೇವು ಅಳೆದೇವು ತಿರುಳ ಹಿಡಿನೆನಪ, ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.